ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ kala Anil. ಸ್ನೇಹಿತರೆ, ಇವತ್ತು ನಾನು ನಿಮ್ಮೊಂದಿಗೆ ಹೊಸ ವಿಚಾರವನ್ನು ಹಂಚ್ಕೊಳ್ಳೋಕ್ಕೆ ಬಂದಿದ್ದೀನಿ. ಸೊ ಏನಪ್ಪ ಅದು ಅಂತಂದರೆ, ನಾವು ಪ್ರತಿದಿನ ಬೆಳಗ್ಗೆ ಆಗ್ಬೋದು, ಸಂಜೆ ಆಗ್ಬೋದು, ದೇವರ ಪೂಜೆ ಮಾಡ್ತೀವಲ್ವ? ಸೊ ದೇವರ ಪೂಜೆ ಮಾಡಿದಾಗ ಕಂಪಲ್ಸರಿಯಾಗಿ ನಾವು ಕೊನೆಯದಾಗಿ ನಾವು ಮಂಗಳಾರತಿ, ಕರ್ಪೂರದ ಆರತಿಯನ್ನು ಮಾಡ್ತೀವಿ. ಆ ಆರತಿ ಮಾಡಬೇಕಾದ್ರೆ ಗಂಟೆ ನಾವು ಕಂಪಲ್ಸರಿ ಮಾಡಬೇಕು. ಸೊ ಗಂಟೆ ಬಾರಿಸ್ದಿರ ಪೂಜೆ ಅದು ಮೂಕ ಪೂಜೆ ಆಗುತ್ತೆ. ಆ ರೀತಿ ಪೂಜೆ ಕೂಡ ನಾವು ಮಾಡಬಾರ್ದು. ಸೊ ಆ ಗಂಟೆ ಎಲ್ಲೆಲ್ಲಿ ಬಾರಿಸ್ಬೇಕಪ್ಪ ಅಂತಂದರೆ, ಮೊದಲಿಗೆ ಆರತಿ ಮಾಡ್ತಾ ದೇವರಿಗೆ ನಾವು ಗಂಟೆ ಬಾರಿಸ್ಕೊಂಡು ಆರತಿ ಬೆಳಗಬೇಕು. ನೆಕ್ಸ್ಟು ಕಿಚನಲ್ಲಿ ನಾವು ಎಲ್ಲಿ ವಾಟರ್ ಕುಡಿತೀವಿ, ನೀರು ಟ್ಯಾಂಕ್ ಆಗಿರ್ಬೋದು, ಮಡಿಕೆ ಆಗಿರ್ಬೋದು, ವಾಟರ್ ಫಿಲ್ಟರ್ ಆಗಿರ್ಬೋದು, ನಿಂತ್ಕೊಂಡು ಅಲ್ಲಿ ನಾವು ನೀರು ಕುಡಿತೀವಿ. ಅಲ್ಲಿ ಕೂಡ ನಾವು ಮಂಗಳಾರತಿನ ಮಾಡಿಕೊಂಡು ಗಂಟೆ ಬಾರಿಸ್ಬೇಕು. ನೆಕ್ಸ್ಟು ನಾವು ಕ್ಯಾಶ್ ಬಾಕ್ಸ್ ಎಲ್ಲಿಟ್ಟಿರ್ತೀವಿ ಬೀರುನಲ್ಲಿ, ಅಲ್ಲಿ ಬೀರು ಹತ್ರ ಕೂಡ ನಾವು ಹೋಗ್ಬಿಟ್ಟು ನಾವು ಮಂಗಳಾರತಿ ಮಾಡ್ಕೊಂಡು ಗಂಟೆ ಬಾರಿಸ್ಬೇಕು. ಎಗೇನ್ ಬಾಗಿಲ ಹತ್ರ ಹಾಲಲ್ಲಿ ಎಕ್ಸಿಟ್ ಆಗ್ತೀವಲ್ಲ, ಅಲ್ಲಿ ಕೂಡ ಬಂದು ನಾವು ಆಚೆ ಹೋಗ್ದಿರ ಒಳಗಡೆಯಿಂದನೇ ಬಾಗಿಲಿಗೂ ಕೂಡ ನಾವು ಆರತಿ ಮಾಡಿಕೊಂಡು ಗಂಟೆ ಬಾರಿಸ್ಬೇಕಾಗತ್ತೆ. ಮತ್ತು ನಾವು ಎಗೇನ್ ದೇವ್ರ ಹತ್ರ ಬಂದು ನಾವಿಟ್ಟು ಕೊನೆಯದಾಗಿ ನಮಸ್ಕಾರ ಮಾಡ್ಕೋಬೇಕು. ಓಕೆ, ತಿಳ್ಕೊಂಡ್ರಲ್ಲ? ಸೊ ಬೇರೆಯವ್ರಿಗೂ ತಿಳಿಸಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.